Rowdy sheeter ಇದೆಯಾ ನೀನು? ಹಾಂ, ಜೈಲಲ್ಲಿ ಭಾಳ ದಿವಸ ಇಟ್ಕೊಳಕ್ಕಾಗಲ್ಲ ಅಂತ ಹೊರಗೆ ಕಳಿಸಿದಾರೆ ಅಷ್ಟೇ. ಒಳ್ಳೆ ರೀತಿಲಿ ಇರುವಂತ ಇವೆಲ್ಲ ಶೋಕಿ ಮಾಡ್ಕೊಂಡು ಮಾಡಿದ್ರೆ ಮತ್ತೆ ಅಲ್ಲೇ ಕಳಿಸ್ತೀನಿ. ಯಾರು ನೋಡ್ರಿ, ಯಾವ್ದು ಕೇಸ್? ಎಷ್ಟು ಕೇಸ್ ಇದಾವೆ?
ಟೂ ಇದೆ ಸರ್.
ಹಾಂ, ಟೂ ಕೇಸ್ ಇದ್ರೆ ಕಳಿಸ್ರಿ, ಎಕ್ಸ್ಟರ್ನ್ಮೆಂಟ್ ಮಾಡಿ.
ಇನ್ನೊಂದು ಹಂಡ್ರೆಡ್ ಸೆವೆನ್ ಇದೆ,
ಹಾಂ ಹಾಂ ಬಾಡಿ ಬಿಲ್ಡ್ ಮಾಡ್ಕೊತಿರೋದೇ ಮಾರ್ಕೆಟಲ್ಲಿ ವ್ಯಾಲ್ಯೂ ಜಾಸ್ತಿ ಮಾಡ್ಕೊಳಕ್ಕೆ ಮಾಡಕ್ಕೆ ಹೇಳ್ತಾನೆ. ಹಾಂ, ದೇವ್ರ ನಾಮ ತೆಗಿಯೋಕ್ಕೂ ನಾಲಾಯಕ್ ನೀವೆಲ್ಲ. ಅದನ್ನೇ ಹೊರಗಡೆ ಹಾಕೊಂಡಿದ್ಯಾ? ಒಂದು ತೆಗೀರಿ ಅದನ್ನು, ಬಿಚ್ಚಿಸ್ರಿ, ತೆಗ್ಸಿ ಅದನ್ನು. ಎಲ್ಲ ದೇವ್ರ ನಾಮ ಬರ್ಸ್ಕೊಳೋದು, ದೇವ್ರದ್ದು ಇದು ಮಾಡ್ಕೊಳೋದು, ಟ್ಯಾಟೋ ಮಾಡ್ಕೊಳೋದು. ದೇವ್ರ ಅಡ್ಡ ಬರ್ಲಿಲ್ವಾ ಮರ್ಡರ್ ಮಾಡ್ಬೇಕಾದ್ರೆ? ಅದು ಅಮಾಯಕರನ್ನ ಕಷ್ಟದಲ್ಲಿರೋದ್ರ ಕಾಯಾಕಿರೋದು ದೇವ್ರು ನಿಮ್ಮಂಥವ್ರಿಗೆಲ್ಲ, ಕ್ರಿಮಿನಲ್ಗಳಿಗೆಲ್ಲ. ಕೊಡ್ರಿ ಇಲ್ಲಿ. ಏನು ಬೆಳ್ಳಿದ ಇದು? ಭಾಳ ಶ್ರದ್ಧೆಯಿಂದ ಫಾಲೋ ಮಾಡಬೇಕು ಹನುಮಂತ ಹನುಮಂತ ದೇವ್ರದ್ದು. ಎಷ್ಟು ಕೇಸ್ ಇದಾವೆ ನಿನ್ನ ಮೇಲೆ?
ಒಂದೇ ಸರ್.
ಯಾವಾಗಿಂದ್ರಿ?
ಮೂವತ್ತೈದು
ರೌಡಿ ಪಡ್ಯಾರ.
ಹಾಂ,
ಮೂವತ್ತೈದು ವರ್ಷ. ಇಪ್ಪತ್ತ್ಮೂರು ಆಗೈತೆ.
ಇಪ್ಪತ್ತ್ಮೂರು. ಎರಡು ವರ್ಷದ ಕೆಳಗೆ ಮರ್ಡರ್ ಮಾಡಿ ನೀನು ಆಂಜನೇಯ ಹಾಕೊಂಡ್ರೆ ನಿನ್ಗೆ ಯಾವ ದೇವ್ರು ಕಾಯಲ್ಲ, ಹೇಳ್ತೀನಿ ಕೇಳು.
ಇದೇ ತಿಂಗಳು ನೆಕ್ಸ್ಟ್ ಹಿಯರಿಂಗ್ ಇಪ್ಪತ್ತು.
ಹಾಂ, ಅಲ್ಲಿ ಇಲ್ಲಿ ಸಾಯ್ತಾ ಇದಾರೆ ನೋಡಿ ರೌಡಿ ಶೀಟರ್ಗಳು. ರೌಡಿ ಶೀಟರ್ ಇದೆಯಾ ನೀನು? ಹಾಂ, ಜೈಲಲ್ಲಿ ಭಾಳ ದಿವಸ ಇಟ್ಕೊಳಕ್ಕಾಗಲ್ಲ ಅಂತ ಹೊರಗೆ ಕಳಿಸಿದಾರೆ ಅಷ್ಟೇ. ಒಳ್ಳೆ ರೀತಿಲಿ ಇರುವಂತ ಇವೆಲ್ಲ ಶೋಕಿ ಮಾಡ್ಕೊಂಡು ಮಾಡಿದ್ರೆ ಮತ್ತೆ ಅಲ್ಲೇ ಕಳಿಸ್ತೀನಿ. ಯಾರು ನೋಡ್ರಿ, ಯಾವ್ದು ಕೇಸ್? ಎಷ್ಟು ಕೇಸ್ ಇದಾವೆ?
ಟೂ ಇದೆ ಸರ್.
ಹಾಂ, ಟೂ ಕೇಸ್ ಇದ್ರೆ ಕಳಿಸ್ರಿ, ಎಕ್ಸ್ಟರ್ನ್ಮೆಂಟ್ ಮಾಡಿ.
ಇನ್ನೊಂದು ಹಂಡ್ರೆಡ್ ಸೆವೆನ್ ಇದೆ,
ಹಾಂ ಹಾಂ ಬಾಡಿ ಬಿಲ್ಡ್ ಮಾಡ್ಕೊತಿರೋದೇ ಮಾರ್ಕೆಟಲ್ಲಿ ವ್ಯಾಲ್ಯೂ ಜಾಸ್ತಿ ಮಾಡ್ಕೊಳಕ್ಕೆ. ನಮ್ಮ ಮನೆ ಮಕ್ಕಳು ಶಿಸ್ತಾಗಿರಲ್ಲ ಹಿಂಗೆ. See, whoever has committed murder kind of offences should be externed. Let them take remedy and come back.